ಸಾವಿರದ ಆರುನೂರ ಎಪ್ಪತ್ನಾಲ್ಕು ವ್ಯಕ್ತಿಗಳನ್ನ ಸ್ಟೇಷನ್ಗೆ ಕರ್ಕೊಂಡು ಬಂದಿದ್ದೀವಿ. ಸ್ಟೇಷನ್ಗೆ ಕರ್ಕೊಂಡು ಬಂದು ಅವ್ರಿಗೆ ಈದರ್ ಕೆಲವೊಬ್ಬರಿಗೆ ಪೆಟ್ಟಿ ಕೇಸಸ್ನ ಹಾಕಿ ಕಳಿಸಿದ್ದೀವಿ, ಅಥವಾ ನೈಟಲ್ಲಿ ಸುಮ್ಮನೆ ಓಡಾಡ್ತಿರ್ತಾರೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ, ಅಂಥವ್ರಿಗೂ ಕೂಡ ಪೆಟ್ಟಿ ಕೇಸಸ್ ಹಾಕಿ ಕಳಿಸಿದ್ದೀವಿ. ಅಥವಾ ಅವರೇನಾದರೂ ಅವ್ರ ಹತ್ರ ತಂಬಾಕು ಪದ ಪದಾರ್ಥಗಳೇನಾದ್ರು ಇತ್ತು ಅಂತಂದರೆ ಅಂಥವ್ರ ವಿರುದ್ಧ ಕೋಟ್ಪಾ ಕೇಸಸ್ ಕೂಡ ಮಾಡಿದ್ದೀವಿ. ಅಥವಾ ರ್ಯಾಶ್ ಆ್ಯಂಡ್ ನೆಗ್ಲಿಜೆಂಟ್ ಡ್ರೈವಿಂಗ್ ಮಾಡ್ತಿದ್ದಾರೆ ಅಂತ ಅಂತಂದರೆ ಅಂಥವ್ರ ವಿರುದ್ಧ I M V case ಕೂಡ ಮಾಡಿದ್ದೀವಿ. ಈಗ ಸೈಲೆನ್ಸರ್ನ ಆಲ್ಟ್ರ್ ಮಾಡ್ಕೊಂಡಿರ್ತಾರೆ ಅಥವಾ ಶ್ರಿಲ್ ಹಾರ್ನ್ಸ್ ಇರುತ್ತೆ ಅಂಥವ್ರನ್ನೂ ಕೂಡ ಇದು ಲಾಸ್ಟು ಫಾರ್ಟಿ ಫೈವ್ ಡೇಸಲ್ಲಿ ಇಷ್ಟು ನಂಬರ್ಸ್ನ ನಾವು ಮಾಡಿದ್ದೀವಿ. ಅದ್ರ ಜೊತೆಗೆ ಕಳೆದ ಒಂದು ವಾರದಿಂದ ಎಲ್ಲೆಲ್ಲಿ ಸೆನ್ಸಿಟಿವ್ ಏರಿಯಾಸ್ ಇದೆ ಅಥವಾ ಎಲ್ಲಿ ಈ ರೀತಿ ಅಡ್ಡಗಳನ್ನ ಮಾಡ್ಕೊಂಡಿದ್ದಾರೆ ಅಲ್ಲಿ ನಮ್ಮ ಡ್ರೋನ್ಸ್ ಕೂಡ ನಾವು ಹಾರಾಟ ಮಾಡ್ತಾ ಇದ್ದೀವಿ. ಡ್ರೋನ್ಸ್ನ ಹಾರಾಟ ಮಾಡಿ ಅಲ್ಲಿ ಯಾರಾದರೂ ನ್ಯೂಸೆನ್ಸ್ ಮಾಡ್ತಿದ್ದಾರೆ ಅಂತಂದರೆ ಅಂಥವರ ವಿರುದ್ಧ ಕೂಡ ನಾವು ವಿಡಿಯೋಗ್ರಫಿನ ಮಾಡಿಕೊಂಡು ಅವ್ರ ಇಮೇಜಸ್ನ ಕ್ಯಾಪ್ಚರ್ ಮಾಡಿಕೊಂಡು ಠಾಣೆಗೆ ಕರೆದು, ಕೆಲವೊಬ್ಬರು ಸಣ್ಣ ಮಕ್ಕಳಿರ್ತಾರೆ, ಹದಿನೆಂಟಕ್ಕಿಂತ ಕಮ್ಮಿ ವಯಸ್ಸಿನವ್ರು ಇರ್ತಾರೆ ಅಂತಂದರೆ ಅಂಥವರ ತಂದೆ ತಾಯಿಗೂ ಕೂಡ ಕರಿತಾ ಇದ್ದೀವಿ. ತಂದೆ ತಾಯಿಗೂ ಕರೆದು ಅವರು ಏನು ಅವ್ರದ್ದು ಆ್ಯಕ್ಟಿವಿಟೀಸ್ ಇದೆ, ಯಾಕೆ ಈ ರೀತಿ ಹೊರಗಡೆ ಓಡಾಡ್ತಾ ಇದ್ದಾರೆ, ಯಾಕೆ ಅವರು ಅವ್ರಿಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಥರ ಬಿಹೇವ್ ಮಾಡ್ತಾ ಇದ್ದಾರೆ, ಅಥವಾ ಯಾಕೆ ಈ ರೀತಿ ವೈಲೆಂಟ್ ಬಿಹೇವ್ ಬಿಹೇವಿಯರ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವ್ರಿಗೂ ಕೂಡ ವಾರ್ನ್ ಮಾಡಿ ಅವ್ರನ್ನ ಪ್ರಾಪರ್ ಸೂಪರ್ವಿಷನ್ ಮಾಡಬೇಕು, ನಾವು ಕೂಡ ಸರ್ವೆಲೆನ್ಸ್ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನು ನೀಡಿ ಕಳಿಸ್ಕೊಟ್ಟಿರ್ತೀವಿ. ಅದ್ರ ಜೊತೆಗೆ ಈ ವರ್ಷ ವಿಶೇಷವಾಗಿ ಗಣಪತಿ ಮತ್ತು ಈದ್ ಮಿಲಾದ್ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಎಲ್ಲೆಲ್ಲಿ ಫ್ರಿಂಜ್ ಎಲಿಮೆಂಟ್ಸ್ ಇರ್ತಾರೆ ಅಥವಾ ಎಲ್ಲೆಲ್ಲಿ ಸೆನ್ಸಿಟಿವ್ ಏರಿಯಾಸ್ ಇದೆ ಇಲ್ಲಿ ಅತಿ ಹೆಚ್ಚು ಸಿ ಸಿ ಕ್ಯಾಮ್ರಾಸ್ನ ನಾವು ಅಳವಡಿಕೆ ಮಾಡ್ಕೊಂಡಿದ್ದೀವಿ. ಸುಮಾರು ಕಾರ್ಪೊರೇಷನ್ ಕಡೆಯಿಂದನೇ ಪ್ರೊಸೆಷನ್ ರೂಟ್ ಏನಿದೆ ಅಲ್ಲೇನೇ ಮುನ್ನೂರ ಐವತ್ತು ಹೆಚ್ಚುವರಿ ಸಿ ಸಿ ಕ್ಯಾಮ್ರಾಸ್ನ ಹಾಕಿದ್ದೀವಿ. ಅದರ ಜೊತೆಗೆ ಇದು ಕಾರ್ಪೊರೇಷನ್ ಅವ್ರ ಕಡೆಯಿಂದ, ಅದ್ರ ಜೊತೆಗೆ ಪಬ್ಲಿಕ್ ಅವ್ರದ್ದೆಲ್ಲರದು ಸೇರಿ ಈ ಶಿವಮೊಗ್ಗ ನಗರದಲ್ಲಿ ಮಾತ್ರನೇ ಸುಮಾರು ಐನೂರಕ್ಕಿಂತ ಹೆಚ್ಚು ಸಿ ಸಿ ಕ್ಯಾಮ್ರಾಸ್ನ ಹಾಕಿದ್ದೀವಿ. ಸೊ ಎರಡು ಸೇರಿ ಎಂಟುನೂರ ಐವತ್ತಾಗುತ್ತೆ. ಅದರ ಜೊತೆಗೆ ನಮ್ಮ ಪೊಲೀಸ್ ಇಲಾಖೆಯಿಂದನೂ ಕೂಡ ಇದು ಎರಡರಲ್ಲೂ ಎಲ್ಲೆಲ್ಲಿ ಮಿಸ್ ಆಗಿರುತ್ತೆ ಅಂಥ ಕಡೆಗೂ ಸುಮಾರು ನೂರವರೆಗೂ ನಾವು ಕ್ಯಾಮ್ರಾ ಹಾಕಿಸ್ಬೇಕು ಅಂತ ಈಗಾಗಲೇ ತಯಾರಿ ಮಾಡ್ಕೊಂಡಿದ್ದೀವಿ. ಮತ್ತು ವಿಡಿಯೋಗ್ರಫಿನೂ ಕೂಡ ಮಾಡ್ತೀವಿ. ವಿಡಿಯೋಗ್ರಫಿ ವಿಡಿಯೋ ನಾರ್ಮಲ್ ಕ್ಯಾಮ್ರಾಸ್ನಲ್ಲೂ ಮಾಡ್ತೀವಿ, ಮತ್ತು ಡ್ರೋನ್ಸ್ ಕೂಡ ಡ್ರೋನ್ಸ್ನಲ್ಲೂ ಕೂಡ ವಿಡಿಯೋಗ್ರಫಿ ಮಾಡಲಾಗ್ತದೆ. ಅದರಿಂದ ಯಾರಾದರೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ಅಥವಾ ಏನಾದರೂ ನ್ಯೂಸೆನ್ಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ಅಂತಂದರೆ ಇಮಿಡಿಯೇಟ್ಲಿ ನಾವು ಅವ್ರನ್ನ ಐಡೆಂಟಿಫೈ ಮಾಡ್ಕೊಳ್ತೀವಿ, ಅವ್ರದ್ದು ರೆಕಾರ್ಡ್ ಕೂಡ ಕ್ರಿಯೇಟ್ ಆಗುತ್ತೆ. ಅಂಥವ್ರ ವಿರುದ್ಧ ಏನು ಕ್ರಮ ತಗೊಳ್ಬೇಕಾಗತ್ತೆ ನಾವು ಅದನ್ನು ನಾವು ಮಾಡ್ತೀವಿ. ಏನಕ್ಕೆ ಈ ಇದೆಲ್ಲ ಕ್ರ ಕ್ರಮಗಳನ್ನ ತಗೊಂಡಿದ್ದೀವಿ ಅಂತಂದರೆ ಪ್ರೊಸೆಷನ್ನು ಶಾಂತಿಯುತವಾಗಿ ನಡಿಬೇಕಾಗುತ್ತೆ. ಪ್ರೊಸೆಷನ್ನು ಅಥವಾ ಯಾವುದೇ ಹಬ್ಬ ಆಚರಣೆ ವಿಜೃಂಭಣೆಯಿಂದ ಮತ್ತು ಶಾಂತಿಯುತವಾಗಿ ನಡಿಬೇಕಾಗುತ್ತೆ. ಯಾರು ಕಿಡಿಗೇಡಿಗಳು ಬಂದು ಈ ರೀತಿ ತೊಂದರೆ ಮಾಡ್ತಾರೆ ಅಂತಂದರೆ ಅಂಥವ್ರ ವಿರುದ್ಧ ಎಲ್ಲ ರೀತಿ ಮುಂಜಾಗ್ರತಾ ಕ್ರಮಗಳನ್ನ ತಗೊಂಡಿದ್ದೀವಿ. ಮತ್ತು ಭದ್ರಾವತಿ ನಗರದಲ್ಲಿ, ಸಾಗರದಲ್ಲಿ, ಶಿರಾಳಕೊಪ್ಪದಲ್ಲಿ ಮತ್ತು ಎಲ್ಲ ತಾಲೂಕಾ ಹೆಡ್ ಕ್ವಾರ್ಟರ್ಸ್ನಲ್ಲೂ ಕೂಡ ಈ ಒಂದು ಇದೇ ರೀತಿ ಕ್ರಮಗಳನ್ನ ತಗೊಂಡಿದ್ದೀವಿ. ಶಿವಮೊಗ್ಗ ನಗರದಲ್ಲೇ ಪ್ರೊಸೆಷನ್ ರೂಟಲ್ಲೇ ಎಂಟುನೂರೈವತ್ತು ಕ್ಯಾಮ್ರಾಸ್ ಹಾಕ್ಕೊಂಡಿದ್ದೀವಿ. ಮತ್ತು ಭದ್ರಾವತಿನಲ್ಲೂ ಸುಮಾರು ನೂರಿಪ್ಪತ್ತರಿಂದ ನೂರ ಮೂವತ್ತು ಕ್ಯಾಮ್ರಾಸ್ಗಳನ್ನ ಹಾಕಿದ್ದಾರೆ. ಸಾಗರದಲ್ಲಿ ಸುಮಾರು ಎಪ್ಪತ್ತು ಕ್ಯಾಮ್ರಾಸ್ವರೆಗೂ ಹಾಕಿದ್ದಾರೆ. ಶಿರಾಳಕೊಪ್ಪದಲ್ಲೂ around twenty to twenty five ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಅದನ್ನು ಕೂಡ ಪ್ರೊಸೆಷನ್ ಯಾವಾಗಿರುತ್ತೆ ಆವಾಗ ಅಳವಡಿಕೆ ಮಾಡ್ಕೊಳ್ತಾರೆ. ಸೊ ಇಷ್ಟು ನಮ್ಮ ಪೊಲೀಸ್ ಇಲಾಖೆಯಿಂದ ಕ್ರಮಗಳನ್ನ ತಗೊಂಡಿದ್ದೀವಿ. ಅದರ ಜೊತೆಗೆ ನಾಳೆಯಿಂದನೇ ನಮಗೆ ಆರ್ ಎ ಎಫ್ ಬೆಟಾಲಿಯನ್ ಕೂಡ ಕಂಪನಿ ಕೂಡ ಒಂದು ಅಲಾಟ್ ಆಗಿದೆ. ಸೊ ಆರ್ ಎ ಎಫ್ ಅವರು ಕೂಡ ಬರ್ತಾ ಇದ್ದಾರೆ. ಮತ್ತು ಹೆಚ್ಚುವರಿಯಾಗಿ ಕೆ ಎಸ್ ಆರ್ ಪಿ ತುಕಡಿಗಳೇನು ಬೇಕಾಗಿದೆ ಅಂತ ನಾವೇನು ರಿಕ್ವಿಸಿಷನ್ ಮಾಡಿದ್ವಿ ಅದನ್ನು ಕೂಡ ಬರ್ತಾ ಇದೆ. ಮತ್ತು ಪ್ರೊಸೆಷನ್ಗೆ ಅಂತಂದು ವಿಶೇಷವಾಗಿ ಒಂದು ಸಾವಿರ ಹೋಮ್ ಗಾರ್ಡ್ಸನ್ನು ನಾವು ವಿಶೇಷವಾಗಿ ಈ ಒಂದು ಫಿಫ್ಟೀನ್ ಡೇಸ್ಗೆ ಅಂತ ಫಿಫ್ಟೀನ್ ಸಿಕ್ಸ್ಟೀನ್ ಡೇಸ್ ಏನಿರುತ್ತೆ ಇಪ್ಪತ್ತೆರಡನೇ ತಾರೀಕುವರೆಗೂ ಎಲ್ಲ ಪ್ರೊಸೆಷನ್ಸ್ ಮುಗಿಯೋವರೆಗೂ, ಸೊ ಅಲ್ಲಿವರೆಗೂ ನಮ್ಮ ಜಿಲ್ಲೆಗೆ ನಿಯೋಜನೆ ಆಗಿದೆ. ಮತ್ತು ಹೆಚ್ಚುವರಿ ಸ್ಟಾಫ್ ಕೂಡ ಬೇರೆ ಏಜ್ ಅಂದರೆ ಬೇರೆ ವಿಂಗ್ಗಳಿಂದ ಸಿ ಐ ಡಿ ಮತ್ತು ಎಸ್ ಸಿ ಆರ್ ಬಿ ಆಮೇಲೆ ಬೇರೆ ಡಿಸ್ಟ್ರಿಕ್ಟ್ ಯೂನಿಟ್ಸಿಂದ ಎಲ್ಲ ಕಡೆಯಿಂದನೂ ಕೂಡ ನಮಗೆ ಹೆಚ್ಚುವರಿಯಾಗಿ ಸುಮಾರು ಒಂದೂವರೆ ಸಾವಿರ ಜನ ಎಕ್ಸ್ಟ್ರಾ ಸಿಬ್ಬಂದಿಗಳನ್ನ ಶಿವಮೊಗ್ಗ ಜಿಲ್ಲೆಗೆ ನಿಯೋಜನೆ ಮಾಡಲಾಗಿದೆ. ಸೊ ಎಲ್ಲ ರೀತಿ ಪೊಲೀಸ್ ಇಲಾಖೆಯಿಂದ ಗಣಪತಿ ಮತ್ತು ಈದ್ ಮಿಲಾದ್ ಹಬ್ಬಕ್ಕೆ ಸಂಬಂಧಪಟ್ಟಂತೆ ತಯಾರಿಗಳನ್ನ ಮಾಡಿಕೊಂಡಾಗಿದೆ.